ಇನ್ನು ಇಲ್ಲೊಬ್ಬ ವ್ಯಕ್ತಿ ಕುಡಿದ ಮತ್ತಿನಲ್ಲಿ ರೈಲ್ವೆ ನಿಲ್ದಾಣಕ್ಕೆ ಕಾರನ್ನ ನುಗ್ಗಿಸಿದ್ದಾನೆ. ಕೋಲಾರದ Tekal ರೈಲ್ವೆ ನಿಲ್ದಾಣದಲ್ಲಿ ತಡರಾತ್ರಿ ನಡೆದಿರುವಂತಹ ಘಟನೆ ಇದು. ನಿಲ್ದಾಣದ ಒಳಗೆ ಕಾರನ್ನ ನುಗ್ಗಿಸಿದ್ದಾನೆ. ಪ್ಲಾಟ್ಫಾರ್ಮ್ ಮೇಲಿಂದ ಹಳಿ ಮೇಲೆ ಅಪ್ಪಳಿಸಿದ ಕಾರು. ಕುಡಿದ ಮತ್ತಿನಲ್ಲಿ ಕಾರು ಮಾಲೀಕ ರಾಕೇಶ್ ದೊಡ್ಡ ಅವಾಂತರನೇ ಮಾಡಿದ್ದಾರೆ. ಜೆಸಿಬಿ ಸಹಾಯದಿಂದ ಕಾರನ್ನ ತೆರವುಗೊಳಿಸಿದ್ದಾರೆ ಪೊಲೀಸರು. ಕಾರು ಮಾಲೀಕ ರಾಕೇಶ್ ಬಂಗಾರಪೇಟೆ ರೈಲ್ವೆ ಪೊಲೀಸರು ಆತನನ್ನ ವಶಕ್ಕೆ ಪಡೆದಿದ್ದಾರೆ. ಇದೀಗ ಬಂಗಾರಪೇಟೆ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಮದ್ಯಪಾನ ಮಾಡಿದ್ರು, ಕುಡಿದ ಮತ್ತಿನಲ್ಲೇ ರೈಲ್ವೆ ನಿಲ್ದಾಣಕ್ಕೆ ಕಾರನ್ನ ನುಗ್ಗಿಸಿದ್ದಾರೆ. ನೋಡಿ, ರೈಲ್ವೆ ನಿಲ್ದಾಣ ಅಲ್ಲ ಇದು, ಟ್ರ್ಯಾಕ್ ಮೇಲೆ ಹೋಗಿದೆ ಕಾರು. ಕೋಲಾರದ Tekal ರೈಲ್ವೆ ನಿಲ್ದಾಣ ಇದು. ತಡರಾತ್ರಿ ನಡೆದಿರುವಂತಹ ಘಟನೆ. ಇನ್ ಕೇಸ್ ಎದುರುಗಡೆಯಿಂದ ರೈಲ್ ಬರ್ತಾ ಇದ್ದಿದ್ರೆ ಏನ್ ಪರಿಸ್ಥಿತಿ ಆಗಿರ್ತಾ ಇತ್ತು? ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ರಾಜೇಂದ್ರ ಫೋನ್ ಸಂಪರ್ಕದಲ್ಲಿದ್ದಾರೆ. ಹೇಗ್ ನಡೆದಿರುವಂತಹ ಘಟನೆ ಇದು ವಿಚಿತ್ರ ಅನ್ಸುತ್ತೆ ಅಂತ ಹೇಳಿದ್ರೆ, ಅದಕ್ಕಿರುವಂತಹ ಗೇಟ್ಗಳು ಇದು ಯಾವುದು ಕೂಡ ಇರ್ಲಿಲ್ವಾ, ಅಥವಾ ಈತ ಕುಡಿದ ಮತ್ತಿನಲ್ಲಿ ಎಲ್ಲವನ್ನೂ ಕೂಡ ಡ್ಯಾಶ್ ಹೊಡ್ಕೊಂಡು ಬಂದಿದ್ದಾನ? ಹೇಗಾಗಿತ್ತು ಇದು ರಾಜೇಂದ್ರ?
ಆ, ಇದು ಖಂಡಿತವಾಗ್ಲೂ ಒಂದು ರೀತಿಯ ಸಿನಿಮೆಯ ಘಟನೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಕಳೆದ ಆ, ಅಂದ್ರೆ ಮಧ್ಯರಾತ್ರಿ ಸುಮಾರಿನಲ್ಲಿ ನಡೆದಿರುವಂತ ಈ ಒಂದು ಘಟನೆ. ಅಂದ್ರೆ ಅತಿಯಾಗಿ ಕುಡಿದಿದ್ದಂತ ಈತ ವ್ಯಕ್ತಿ ರಾಕೇಶ್ ಅಂತ ಏನಿದ್ದಾನೆ, ಇವನು ಏನು Tekal ರೈಲ್ವೆ ನಿಲ್ದಾಣಕ್ಕೆ ಆ, ನೇರವಾಗಿ ಕಾರನ್ನ ಆ, ತೆಗೆದುಕೊಂಡು ಹೋಗಿರುವಂತದ್ದು. ಅಂದ್ರೆ ಉದ್ದೇಶಪೂರ್ವಕವಾಗಿ ಈತ ರೈಲ್ವೆ ನಿಲ್ದಾಣಕ್ಕೆ ತೆಗೆದುಕೊಂಡು ಹೋದ ಅನ್ನೋ ಒಂದು ಅನುಮಾನ. ಸದ್ಯ ಆತ ಕುಡಿದ ಮತ್ತಿನಲ್ಲಿ ಇರೋದ್ರಿಂದ ಆ, ಬಂಗಾರಪೇಟೆ ರೈಲ್ವೆ ಪೊಲೀಸರು ಆತನನ್ನ ವಿಚಾರಣೆ ಮಾಡ್ತಿದ್ದಾರೆ. ಅಂದ್ರೆ Tekal ಆ, ಮುಖ್ಯ ರಸ್ತೆ ಪಕ್ಕದಲ್ಲೇ ಇರುವಂತ ರೈಲ್ವೆ ನಿಲ್ದಾಣ ಇದು. ಆ, ರೈಲ್ವೆ ನಿಲ್ದಾಣದ ಟಿಕೆಟ್ ಕೌಂಟರ್ ಇಂದ ನೇರವಾಗಿ ಟ್ರ್ಯಾಕ್ ವರೆಗೂ ಈತ ಕಾರನ್ನ ಹಚ್ಕೊಂಡು ಹೋಗಿರುವಂತದ್ದು. ಜೊತೆಗೆ ಆ ನಿಯಂತ್ರಣ ತಪ್ಪದಂತ ಸಂದರ್ಭದಲ್ಲಿ ಕಾರು ನೇರವಾಗಿ ಆ ಟ್ರ್ಯಾಕ್ ಮೇಲೆ ಹೋಗಿ ನಿಲ್ಲತ್ತೆ. ಇಂಥ ಸಂದರ್ಭದಲ್ಲಿ ಆ, ಘಟನೆಗೆ ನೋಡಿದಂತ ಅಲ್ಲಿದ್ದಂತ ರೈಲ್ವೆ ಪೊಲೀಸರು ಜೊತೆಗೆ ಅಧಿಕಾರಿಗಳು ಆತಂಕಕ್ಕೊಳಗಾಗ್ತಾರೆ. ಯಾಕಂದ್ರೆ ಆ, ಉತ್ತರ ಭಾರತಕ್ಕೆ ಸಂಪೂರ್ಣವಾಗಿ ಒಂದು ಬಂಗಾರಪೇಟೆ ಮೂಲಕನೇ ಈ ಒಂದು ಟ್ರ್ಯಾಕ್ ಮೂಲಕನೇ ಸಾಕಷ್ಟು ರೈಲ್ಗಳು ಹೋಗ್ತವೆ. ಮಧ್ಯರಾತ್ರಿನಲ್ಲಿ ಕೂಡ ಸಾಕಷ್ಟು ರೈಲ್ಗಳು ಹೋಗ್ತವೆ. ಇಂಥ ಸಂದರ್ಭದಲ್ಲಿ ರೈಲ್ಗಳು ಯಾವ್ದಾದ್ರು ಬಂದ್ರೆ ಅನ್ನೋ ಆತಂಕಕ್ಕೊಳಗಾಗಿ ಕೂಡಲೇ ಜೆ ಸಿ ಬಿ ಮುಖಾಂತರ ಒಂದು ಕಾರನ್ನ ತೆರವು ಮಾಡ್ತಾರೆ. ಸದ್ಯ ಆತನನ್ನ ವಶಕ್ಕೆ ಪಡೆದಿರುವಂತ ಬಂಗಾರಪೇಟೆ ರೈಲ್ವೆ ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು.
ಓಕೆ, thank you Rajendra ಮಾಹಿತಿಗಾಗಿ.